ಪಿಕಾರ್ಡ್ ಬ್ಯಾಂಕ್ನಲ್ಲಿ ಷೇರು ಹಾಗೂ ಠೇವಣಿ ಇರುವವರಿಗೆ ಮತದಾನದ ಹಕ್ಕನ್ನು ಕೊಟ್ಟಿಲ್ಲ. ಮತದಾರರ ಪಟ್ಟಿಯಿಂದ ಕೈಬಿಟ್ಟಿದ್ದಕ್ಕೆ ಮುಂಚಿತವಾಗಿ ಮಾಹಿತಿ ಆಗಲಿ ನೋಟಿಸ್ ಆಗಲಿ ನೀಡಿಲ್ಲ ಅಂತ ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ಭಕ್ತರಹಳ್ಳಿ ಬೈರೇಗೌಡ ಆರೋಪಿಸಿದರು. ಶಿಡ್ಲಘಟ್ಟ ನಗರದ ಪಿಕಾರ್ಡ್ ಬ್ಯಾಂಕಿನಲ್ಲಿ 6150 ಮಂದಿ ಷೇರುದಾರರು ಹಾಗೂ ಠೇವಣಿದಾರರು ಇದ್ದಾರೆ. ಆದರೆ ಆ ಪೈಕಿ ಕೇವಲ 924 ಮಂದಿಗೆ ಮಾತ್ರವೇ ಮತದಾನ ಮಾಡುವ ಹಕ್ಕು ನೀಡಿದ್ದು, ಇನ್ನುಳಿದ 5226 ಮಂದಿಯನ್ನ ಮತದಾರರ ಪಟ್ಟಿಯಿಂದ ಕೈಬಿಡಲಾಗಿದೆ ಅಂತ ದೂರಿದರು. ಮತದಾರರ ಪಟ್ಟಿಯಿಂದ ಕೈಬಿಡುವಾಗ ಕನಿಷ್ಠ ನೋಟಿಸ್ ಕೂಡ ಕೊಟ್ಟಿಲ್ಲ. ಕಾರಣ ಕೇಳಿ ನೋಟಿಸ್ ಸಹ ನೀಡದೆ ಏಕಾಏಕಿ ಮತದಾರರ ಪಟ್ಟಿಯಿಂದ ರೈತರನ್ನ ಕೈಬಿಟ್ಟಿರೋದ್ರ ಹಿಂದೆ ಕಾರಣ ಕೇಳಿ ನೋಟಿಸ್ ಸಹ ನೀಡದೆ ಏಕಾಏಕಿ ಮತದಾರರ ಪಟ್ಟಿಯಿಂದ ರೈತರನ್ನ ಕೈಬಿಟ್ಟಿರೋದ್ರ ಹಿಂದೆ ರಾಜಕೀಯ ಹುನ್ನಾರ ನಡೆದಿದೆ ಅಂತ ಆರೋಪಿಸಿದರು. ಕೂಡಲೇ ಈ ಕುರಿತು ಹಿರಿಯ ಅಧಿಕಾರಿಗಳು ತನಿಖೆ ನಡೆಸಿ ರೈತರಿಗೆ ನೋಟಿಸ್ ನೀಡದೆ ಮತದಾರರ ಪಟ್ಟಿಯಿಂದ ಕೈಬಿಡಲು ಕಾರಣ ಆದವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಮತ್ತು ಷೇರುದಾರರ ಹಾಗೂ ಠೇವಣಿ ಇಟ್ಟಿರುವ ರೈತರಿಗೆ ಮತದಾನದ ಹಕ್ಕನ್ನು ನೀಡಬೇಕು ಅಂತ ಆಗ್ರಹಿಸಿದರು. ಷೇರುದಾರ ಹಾಗೂ ಠೇವಣಿದಾರ ರೈತರಿಗೆ ನೋಟಿಸ್ ನೀಡಿ ಅದರ ಸ್ವೀಕೃತಿಯನ್ನು ನಮ್ಮಲ್ಲಿ ಇಟ್ಟುಕೊಳ್ಳಲಾಗಿದೆ, ಸಹಕಾರಿ ಕಾನೂನಿನಂತೆಯೇ ಕ್ರಮ ತೆಗೆದುಕೊಳ್ಳಲಾಗಿದೆ ಎನ್ನುವ ಬ್ಯಾಂಕ್ನ ಅಧಿಕಾರಿಗಳ ಉತ್ತರವನ್ನು ರೈತರು ಒಪ್ಪಿಲ್ಲ. ಈ ವೇಳೆ ಸಭೆಯಲ್ಲಿದ್ದು ಡಿವೈಎಸ್ಪಿ ಮುರಳೀಧರ್ ಮಾತನಾಡಿ, ರೈತರು ನಮಗೆ ನೋಟಿಸ್ ನೀಡದೆ ಏಕಾಏಕಿ ನಮ್ಮ ಹೆಸರನ್ನ ಮತದಾರರ ಪಟ್ಟಿಯಿಂದ ಕೈ ಬಿಡಲಾಗಿದೆ ಅಂತ ದೂರಿದ್ದಾರೆ. ಆದರೆ ಬ್ಯಾಂಕ್ ಅಧಿಕಾರಿಗಳು ನೋಟಿಸ್ ನೀಡಿ ಸ್ವೀಕೃತಿ ಇಟ್ಕೊಂಡಿದ್ದೇವೆ ಅಂತಾರೆ. ಹಾಗಾಗಿ ಇಲ್ಲಿ ಯಾರಿಗೂ ಗೊಂದಲಗಳು ಬೇಡ. ನಾಳೆ ಮಧ್ಯಾಹ್ನ 12 ಗಂಟೆ ಒಳಗಡೆ ಮತದಾರರ ಪಟ್ಟಿಯಿಂದ ಕೈಬಿಟ್ಟ 5226 ಮಂದಿ ರೈತರಿಗೆ ನೋಟಿಸ್ ನೀಡಿ ಅವರ ಗಮನಕ್ಕೆ ತರಲಾಗಿದೆಯಾ ಎಂಬುದನ್ನು ಖಾತ್ರಿಪಡಿಸಿಕೊಳ್ಬೇಕು. ಒಂದೊಮ್ಮೆ ನೋಟಿಸ್ ಕೊಟ್ಟಿಲ್ಲ ಅಂದ್ರೆ ಸಂಬಂಧಿಸಿದ ಅಧಿಕಾರಿ ಸಿಬ್ಬಂದಿ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂದ್ರು. ಅದಕ್ಕಾಗಿ ಗುರುವಾರ ಮಧ್ಯಾಹ್ನ 12 ಗಂಟೆಗೆ ಮತ್ತೆ ರೈತರ ಬ್ಯಾಂಕ್ ಅಧಿಕಾರಿಗಳ ಸಭೆ ಕರೆದು ಸಭೆಯಲ್ಲಿ ಮತದಾರರ ಪಟ್ಟಿಯಿಂದ ಕೈಬಿಟ್ಟ ಬಗ್ಗೆ ರೈತರಿಗೆ ಅಧಿಕಾರಿಗಳು ದಾಖಲೆ ಸಮೇತ ಮಾಹಿತಿ ನೀಡಬೇಕು ಅಂತ ರೈತರ ಪರ ಅವರು ಒತ್ತಾಯಿಸಿದರು. ಡಿವೈಎಸ್ಪಿ ಮುರಳೀಧರ್, ಚುನಾವಣಾಧಿಕಾರಿ ಮಂಜುನಾಥ್ ನೀಡಿದ ಭರವಸೆ ಮೇರೆಗೆ ಗುರುವಾರದ ಮಧ್ಯಾಹ್ನದವರೆಗೂ ಸಮಯ ಕೊಟ್ಟು ತಾತ್ಕಾಲಿಕವಾಗಿ ಪ್ರತಿಭಟನೆಯನ್ನ ಹಿಂದಕ್ಕೆ ತೆಗೆದುಕೊಳ್ಳಲಾಯಿತು. ಪಿಕಾರ್ಡ್ ಬ್ಯಾಂಕಿನ ವ್ಯವಸ್ಥಾಪಕ ಶ್ರೀನಾಥ್, ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್, ರೈತ ಸಂಘದ ತಾಲೂಕು ಅಧ್ಯಕ್ಷ ತಾದೂರು ಮಂಜುನಾಥ್, ವೀರಾಪುರ ಮುನಿನಂಜಪ್ಪ, ವೇಣುಗೋಪಾಲ್, ಬ್ಯಾಂಕ್ನ ವ್ಯವಸ್ಥಾಪಕ ಶ್ರೀನಾಥ್, ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್, ರೈತ ಸಂಘದ ತಾಲೂಕು ಅಧ್ಯಕ್ಷ ತಾದೂರು ಮಂಜುನಾಥ್, ವೀರಾಪುರ ಮುನಿನಂಜಪ್ಪ, ವೇಣುಗೋಪಾಲ್, ಎ ರಾಮಚಂದ್ರಪ್ಪ ಇನ್ನಿತರರು ಹಾಜರಿದ್ದರು.
ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ 6150 ಒಟ್ಟು ಸದಸ್ಯರು. ಅದರಲ್ಲಿ 923 ಮಾತ್ರ ಈಗ ಎಲಿಜಿಬಲ್ ಇದೆ ಅಂತ ಹೇಳ್ತಿದ್ದಾರೆ. 5227 not eligible ಅಂತ ಹೇಳ್ತಿದ್ದಾರೆ. Not eligible ಅನ್ನೋದಕ್ಕೆ ಇವರು ನಿಮಗೆ ನೋಟಿಸ್ ಕೊಟ್ಟಿದ್ದಾರೆ, ಅಕ್ನಾಲಜ್ಮೆಂಟ್ ಇದೆ ಅಂತ ಹೇಳ್ತಿದ್ದಾರೆ. ಬಟ್ ನೀವು ಸಂಶಯ ಎಕ್ಸ್ಪ್ರೆಸ್ ಮಾಡಿರೋದ್ರಿಂದ ನಾನು ಹೇಳ್ತಿದ್ದೀನಿ ಈ ಮಂಜುನಾಥ್ ಅವ್ರಿಗೆ, ಅದು ಕಂಪ್ಲೀಟ್ ಆಗಿ 5227 ಪ್ರತಿಯೊಬ್ಬರದ್ದು ಎನ್ಕ್ವೈರಿ ಆಗಬೇಕು. ಆ ಎನ್ಕ್ವೈರಿ ರಿಪೋರ್ಟನ್ನು ನಿಗದಿತ ಕಾಲದಲ್ಲಿ ಸಕಾಲದಲ್ಲಿ ಅವ್ರಿಗೆ ನೀವು ರಿಪೋರ್ಟ್ ಕೊಡಬೇಕು ಅಂತ ಈ ಮೂಲಕ ರೈತರ ಪರವಾಗಿ ಇವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಆ ರಿಪೋರ್ಟ್ ಬಂದ ಮೇಲೆ ನೆಕ್ಸ್ಟ್ ನಾವು ಏನು ಕಾನೂನು ಪ್ರಕ್ರಿಯೆ ಏನಿದೆಯೋ ಅದು ನಾವು ಫಾಲೋ ಮಾಡ್ತೀವಿ.
ಮಂಜುನಾಥ್ ಹೇಳ್ಬಿಡಿ.
ಇಲ್ಲ, ಅವ್ರಿಗೇನು ಓಟ್ ಪವರ್ ಇರೋದೇ ಇರಲ್ಲ ಅಂತ ಯಾರೋ ಹೇಳೋದು.
ಏನು ನೋಟಿಸ್ಗಳು ನಿಮಗೆ ಸಕಾಲದಲ್ಲಿ ಮತ್ತೆ ಯಾರಿಗೂ ತಲುಪಿಲ್ಲ ಅಂತ ಅಹವಾಲು ಸಲ್ಲಿಸಿದ್ದೀರಿ. ಇವತ್ತಿನ ನಾವು ಅವ್ರಿಗೆ ಪರಿಶೀಲನೆ ಮಾಡೋಕ್ಕೆ ಪ್ರತಿಯೊಂದು ಸ್ವೀಕೃತಿನ ಇಟ್ಕೊಂಡು ಯಾಕೆ ತಲುಪಿಲ್ಲ ಅನ್ನೋದ್ರ ಬಗ್ಗೆ ಅವರು ಪರಿಶೀಲಿಸಿ ನಮಗೆ ವರದಿ ಕೊಡ್ತಾರೆ.
ಪೊಲೀಸ್ ಕಳಿಸ್ತೀವಿ ಅದು. ಬಟ್ ಇವತ್ತು ನೈಟ್ ಅಂಡ್ ಡೇ ಕೊಟ್ಬಿಟ್ಟು ಅದು ಆಗಬೇಕು.
ಅದು ಮಾಡ್ತಾರೆ. ಅದು ಮಾಡಿದ್ಮೇಲೆ ವರದಿ ಏನ್ ಬರುತ್ತೆ, ಅವ್ರು ಯಾರು ಅದಕ್ಕೆ ಕಾರಣಕರ್ತರು ಅವ್ರ ಮೇಲೆ ಕ್ರಮ ಆಗಕ್ಕೆ ನಾವು ವರದಿ ಕೊಡ್ತೀವಿ.
ತಪ್ಪಿತಸ್ಥರ ಮೇಲೆ ಕ್ರಮ ಆಗಬೇಕು.
ಓಟ್ ಕೇಳಬೇಕು. ಸರಿ.
ವೋಟ್ ಪವರ್ ಬಗ್ಗೆ ನಾವು ಅವರು ಎನ್ಕ್ವೈರಿ ರಿಪೋರ್ಟ್ ಕೊಟ್ಟ ಮೇಲೆ ಕಾನೂನು ಪ್ರಕ್ರಿಯೆದಲ್ಲಿ ನಾವು
ಅಲ್ಲ, ಅಷ್ಟೊತ್ತು ಎಲೆಕ್ಷನ್ ಮುಗಿದೋಗಿರ್ತಲ್ಲ.
ಎಸ್ ಸರ್, ನಮ್ಮ ರೈತರ ಹತ್ರ ಆದ್ರೆ ಮಾತಾಡ್ತೀವಿ.
ಅದೇ ಎಲೆಕ್ಷನ್ ಕೇಳ್ತಾರೆ. ಓಕೆ ಅಣ್ಣ.
ಏನು ಇಂದು ಶಿಡ್ಲಘಟ್ಟ ಪಟ್ಟಣದ ಭೂ ಅಭಿವೃದ್ಧಿ ಬ್ಯಾಂಕ್ ಮುಂದೆ 4 ದಿನದ ಹಿಂದೆ ಏನು ಅಪೀಲನ್ನು ಮಾಡಿದ್ವಿ. 15ನೇ ತಾರೀಕು ಉನ್ನತಾಧಿಕಾರಿಗಳ ಕರೆದು ಚರ್ಚೆ ಮಾಡ್ತೀವಿ ಅಂತ ಏನು ಹೇಳಿದ್ರು. ಆ ವಿಚಾರವಾಗಿ 11:30ಯಿಂದನೂ ಕೂಡ ಸುದೀರ್ಘವಾಗಿ ಚರ್ಚೆಯನ್ನು ಮಾಡಿ ಏನು 6,151 ಜನ ನಮ್ಮ ರೈತರು ಶೇರ್ ಹೋಲ್ಡರ್ ಏನಾಗಿದ್ದರು ಅವರ ಎಲ್ಲರಿಗೂ ಕೂಡ ನೀವು ನೋಟಿಸ್ ಕೊಟ್ಟಿಲ್ಲ ಅಂತೇಳಿ ಏನು ಡಿಮ್ಯಾಂಡನ್ನು ಮಾಡಿದ್ರಿ. ಆ ಡಿಮ್ಯಾಂಡಿಗೆ ಅಂತಿಮವಾಗಿ ಏನು ಸರಿಸುಮಾರು 4-5 ಗಂಟೆಗಳ ನಂತರ ಏನು ಪೊಲೀಸ್ ಇಲಾಖೆ ಮಧ್ಯಪ್ರವೇಶವನ್ನು ಮಾಡಿ ಈ ಭಾಗದ ಚಿಂತಾಮಣಿಯ DSP ಅವರು, ಸರ್ಕಲ್ ಇನ್ಸ್ಪೆಕ್ಟರ್ ಅವರು, ನಮ್ಮ ಸಬ್ ಇನ್ಸ್ಪೆಕ್ಟರ್ ಅವರು ಮತ್ತು ಸಂಬಂಧಪಟ್ಟಂಥ ಎಲೆಕ್ಷನ್ನ ಅಧಿಕಾರಿ ಮಂಜುನಾಥ್ ಅವರು ಎಲ್ಲರೂ ಕೂಡ ಚರ್ಚೆ ಮಾಡಿ ನಮ್ಮ ಮೊದಲ ಬೇಡಿಕೆ ಎಲ್ಲ ಮತದಾರರಿಗೂ ಕೂಡ ಮತದಾನದ ಹಕ್ಕು ಕೊಡಬೇಕು ಅಂತ ಡಿಮ್ಯಾಂಡ್ ಇದ್ವಿ. ಅದರಲ್ಲಿ ಕಾನೂನಾತ್ಮಕವಾಗಿ ಏನು ನೀವು ರೈತರಿಗೆ ಅರ್ಜಿ ಕೊಟ್ಟಿಲ್ಲ ಅಂತೇಳಿ ನಾವು ಡಿಮ್ಯಾಂಡನ್ನು ನೇರವಾಗಿ ಇಟ್ಟಾಗ ಆ ಕೊಟ್ಟಿರುವಂಥ 4,500 ಅರ್ಜಿಗಳು ಏನು ನಮ್ಮ ರೈತರು ಕೊಟ್ಟಿದ್ವಿ ಅಂತ ಏನು ಹೇಳ್ತಾವ್ರೆ, ಅದರ ಬಗ್ಗೆ ಸಂಪೂರ್ಣವಾದಂಥ ತನಿಖೆಯನ್ನು ಇವತ್ತು ರಾತ್ರಿಯೇ ಮಾಡ್ತೀವಿ. ಏನಾದರೂ ಕೂಡ ಅವರು ಸರಿಯಾದ ನಮ್ಮ ಅನಿಸಿಕೆ ಪ್ರಕಾರ ಅವರೇ ಸೀಲ್ ಹಾಕ್ಕೊಂಡು ಮಾಡ್ಕೊಂಡವ್ರೆ ಅಂತ ಒಂದು ಭಾವನೆ ಹೇಳಿದ್ವಿ. ಅದು ತನಿಖೆ ಮಾಡ್ತಾರೆ. ತನಿಖೆ ಮಾಡಿ ನಾಳೆ ಒಂದು 11-12 ಗಂಟೆಗೆ ನಮ್ಗೆ ಮಾಹಿತಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮಾಹಿತಿ ಅವರೇನೋ ತಪ್ಪಾದರೆ ಅವ್ರ ಮೇಲೆ ಸೂಕ್ತವಾದಂಥ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ತೀವಿ ಅಂತೇಳಿ ಭರವಸೆ ಕೊಟ್ಟಿರೋದ್ರಿಂದ ನಾವು ಈ ಚಳುವಳಿಯನ್ನು ಹಿಂಪಡೆದಿದ್ದೇವೆ. ನಾಳೆ 12 ಗಂಟೆವರೆಗೂ ಕಾನೂನಾತ್ಮಕವಾಗಿ 6,150 ಜನಕ್ಕೂ ಕೊಡಬೇಕು ಅಂತೇನು ನಮ್ಮ ಬೇಡಿಕೆ ಇತ್ತು. ಆ ಬೇಡಿಕೆಗೆ ಅನುಗುಣವಾಗಿ ಸಹಕಾರ ಸಂಘದ ತತ್ವದ ಆಧಾರದ ಮೇಲೆ ಏನು ಶಿಡ್ಲಘಟ್ಟ ತಾಲೂಕಿಂದ ಏನು ಜಿಲ್ಲಾಧಿಕಾರಿಗಳ ಸಂಪರ್ಕ ಇರ್ಬೋದು ಅಥವಾ ರಾಜ್ಯದ ಕಮಿಷನರ್ ಸಂಪರ್ಕ ಇರ್ಬೋದು, ಸಂಬಂಧಪಟ್ಟಂಥ ಇಲಾಖೆಗಳೆಲ್ಲ ಒಂದು ಸಂಪರ್ಕವನ್ನು ಮಾಡಿ ಏನಿವತ್ತು ಮತದಾನ ಹಂತಕ್ಕೇನು ಹೋಗಿದೆ, ಅದು ನಮಗೆ ಬರೋದಿಲ್ಲ ಅಂತೇಳಿ ಅಧಿಕಾರಿಗಳು ಹೇಳಿರೋದ್ರಿಂದ ನಮ್ಮ ಕಾನೂನಾತ್ಮಕವಾಗಿ ಏನಾದರೂ ಪಾಯಿಂಟ್ಸ್ ಬೇಕು ಅಂತ ಅವ್ರೇನು ಹೇಳಿದರು, ರೈತರಿಗೆ ನಾವು 4,500 ಜನಕ್ಕೆ ನಾವು ಅಪ್ಲಿಕೇಶನ್ ಬಂದಿಲ್ಲ ಅಂದಾಗ ಅದ್ರ ಬಗ್ಗೆ 4,500 ಜನಕ್ಕೂ ಬಂದಿಲ್ಲ ಅಂದಮೇಲೆ ನಾವು ಮುಂದಿನ ತೀರ್ಮಾನ ತಗಂತೇಳಿ ಸಂಬಂಧಪಟ್ಟಂಥ ಅಧಿಕಾರಿಗಳಿಂದ ಅದ್ರ ಬಗ್ಗೆ ತನಿಖೆ ನಡೀತದೆ.
ಅಡುಗೆ ಮಾಡಿ.